ನಮಸ್ಕಾರ ರೀ ಎಲ್ಲರಿಗೂ. ಇದ್ರದ್ದು ನಾ ಕುಬ್ಸದ್ದು ಮುಂದಿನ ವಿಡಿಯೋನ ಹಾಕ್ಲಿಕತ್ತೇನೆ ನೋಡ್ರಿ. ಅವತ್ತೆಲ್ಲಾನು ಸಾಯಂಕಾಲ ನನ್ನ ಮಗಳು ಮೆಹಂದಿ ಹಾಕ್ಸ್ಕೊಳಕತ್ತಿದ್ಲು, ನಾ ಹಾಕಿಸ್ಕೊಂಡೆ ಮೆಹಂದಿನ. ನನ್ನ ಮಗಳು, ನಮ್ಮ ಸಣ್ಣ ಮಗಳು, ದೊಡ್ಡ ಮಗಳು ಅದನ್ನೆಲ್ಲ ಹಾಕಿಸ್ಕೊಂಡು. ಆಮೇಲೆ ದಂಡಿ ಮಾಡಬೇಕು ಅಂತಂದ್ವಿ. ನನ್ನ ತಮ್ಮನ ಮಗಳನ್ನ ಹಾಕಿಸ್ಕೊಂಡು ಬಂದಿತ್ತು, ಅದು ಮೊದಲಿಗೆ ಹಾಕಿಸ್ಕೊಂಡಿದ್ಲು. ಆಮೇಲೆ ದಂಡಿ ಮಾಡಬೇಕು ಅಂತಂದು ಈಗ ನಡು ನಡು ನೋಡ್ರಿ ಹುಡುಗ ನಮ್ಮ ತಮ್ಮನ ಮಗ ಹಂಗೆ ಒಂದು ಸ್ವಲ್ಪ ಡ್ಯಾನ್ಸ್ ಮಾಡೋದು ಅದು ಮಾಡೋದು ಮಾಡ್ಲತ್ತಿದ್ದ. ನಾವೆಲ್ಲರೂ ನೋಡ್ರಿ ಅಲ್ಲಿ ಅದನ್ನ ವಿಡಿಯೋ ಹಾಕೀನಿ ಡ್ಯಾನ್ಸಿಂದು ಎಲ್ಲನೂ ತೋರಿಸ್ತೀನಿ. ಹೆಂಗೆ ಅನ್ನಿಸ್ತು ನೋಡ್ರಿ. ಹಾಡು ಗೊತ್ತಾಗ್ತದ ನೋಡ್ರಿ ಅದ ಹೆಂಗೆ ಎಂಜಾಯ್ ಮಾಡ್ಲಿಕತ್ತಿದ್ರು ನೋಡ್ರಿ ಅವತ್ತು ಮೆಹಂದಿ ಹಚ್ಕೊಳೋ ಮುಂದೆ ಮಾಡೋ ಮುಂದೆ ಭಾಳ ಎಂಜಾಯ್ ಮಾಡಿದ್ರು ರೀ. ಮಾತ್ರ ನಾವು ಎಂಜಾಯ್ ಮಾಡಿದ್ವಿ, ಚಂದಾಗಿತ್ತು ನೋಡ್ರಿ ಕುಣ್ದಿದ್ದ. ಹೆಂಗೆ ಕುಣ್ದಾನ ಏನು ಅನ್ನೋದು ಸ್ವಲ್ಪ ಕಮೆಂಟ್ ಮಾಡಿರಿ ಫ್ರೆಂಡ್ಸ್, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಯಾರು ಹೊಸಬ್ರು ಇದ್ದವ್ರು ನೋಡ್ರಿ. ರಾತ್ರಿ ನೋಡ್ರಿ ಇದನ್ನ ರಾತ್ರಿ ನಾವು ಊಟ ಮಾಡ್ಲಿಕತ್ತಿದ್ದ ಮ್ಯಾಲೆ ಅವತ್ತು ಅಲ್ಲೇ ಬೆಳ್ದಿಂಗ್ಳು ಊಟ ಅಂತ ನಾಳೆ ಮ್ಯಾಲೆ ಹೋಗೋಣ ಅಂತಂದು ಅಲ್ಲಿ ಹೆಂಗೆ ಇದನ್ನು ಹಾಡು ಹಚ್ಕೊಂಡು ಅಲ್ಲಿ ನೋಡ್ರಿ ಅಲ್ಲಿ ಕುಣಿಲಿಕತ್ತಾವ ನೋಡ್ರಿ. ಈಕಿ ನಂದು ಅದು ಸಣ್ಣ ಮಗಳು, ನಮ್ಮ ತಮ್ಮನ ಮಗಳು ಅವರು. ನಾವು ನಾವು ಡ್ಯಾನ್ಸ್ ಮಾಡಿದ್ರಿ. ಈಕಿ ನನ್ನ ದೊಡ್ಡ ಮಗಳು ಒಲ್ಲೆ ನನಗೆ ಯಾಕೋ ಸುಸ್ತಾಗ್ಲಿಕತ್ತದ ಅಂದಿದ್ಲು. ಸ್ವಲ್ಪ ಹಂಗೆ ನಾವು ಕುಣ್ದಿದ್ವಿ ನೋಡ್ರಿ, ನಾವು ಡ್ಯಾನ್ಸ್ ಮಾಡಿದ್ವಿ, ಸ್ವಲ್ಪ ಕುತ್ಕೊಂಡು ಹಂಗೆ ಎಂಜಾಯ್ ಮಾಡಿದ್ವಿ, ಮಸ್ತ್ ಆಗ್ತದ ಅಂತಂದು ಹೇಳಿ ನಾವೆಲ್ಲರೂ ವಿಡಿಯೋ ನೋಡಿರಿ. ಕೊನೆದು ಮುಂದಿಂದು ನಾನು ನಿಮ್ಗೆ ವಿಡಿಯೋ ಹಾಕ್ತೀನಿ. ಅದು ಹೋಗೋದು ಅಲ್ಲಿ ಫಂಕ್ಷನ್ ಐಟಮ್ಸ್ ಏನೇನು ಮಾಡಿದ್ದೆ ಅವನ್ನ ಎಲ್ಲನೂ ಹಾಕಿರ್ತೀನಿ ವಿಡಿಯೋನು ನೋಡಿರಿ. ವಿಡಿಯೋ ಬರೋ ತನಕನೂ ಕೊನೆ ತನಕನೂ ನೋಡಿರಿ. ಅಲ್ಲೆಲ್ಲ ಚಂದ ಆತು ಫಂಕ್ಷನಿಂದು ಊಟದ್ದು ಅವು ಎಲ್ಲನೂ ಅವ ರೀ. ಚೊ ಏನೇನು ಮಾಡಿಸಿದ್ದೆ ನಾವು ಊಟಕ್ಕೆ, ಆಮೇಲೆ ಅಲ್ಲಿ ಕುಬ್ಸದ ಟೈಮ್ನ್ಯಾಗ ನಾವು ಏನೇನು ಇದು ಮಾಡಿದ್ವಿ ಅದನ್ನೆಲ್ಲಾನು ನಾನು ನಿಮ್ಗೆ ಹಾಕ್ತೀನಿ. ಅವತ್ತು ರಾತ್ರಿ ನೋಡಿರಿ ಊಟಕ್ಕೆಲ್ಲಾನು ನೋಡಿರಿ, ಸಮೋಸ, ಜ್ಯೂಸು, ಆಮೇಲೆ ಬಕ್ರಿ, ಹೆಸ್ರು ಕ ಹುರುಳಿಕಾಳು ಪಲ್ಯ, ಅನ್ನ, ಹುಳಿ, ಹೋಳ್ಗೆ, ಚಪಾತಿ ಅವು ಎಲ್ಲನೂ ಇತ್ತು ನೋಡಿರಿ. ಎಲ್ಲ ಮಾಡಿದ್ದೆ ಅವತ್ತೆಲ್ಲ. ಆಮೇಲೆ ಹೆಸರು ಬೇಳೆ ಪಾಯಸ, ಅಂದ್ರೆ ಸಮೋಸ ಅವನ್ನೆಲ್ಲಾನು ಸಾಯಂಕಾಲ ತೊಗೊಂಬಂದಿದ್ರು ಹುಡುಗರು ಬೇಕು ಅನ್ಲಿಕತ್ತಿದ್ವು ಅಂತಂದು ಹೇಳಿ ನಮ್ಮ ತಮ್ಮ ತೊಗೊಂಬಂದಿದ್ದ. ಮೇಲ್ಗಡೆ ನೋಡ್ರಿ ಅಲ್ಲಿ ಅಲ್ಲಿ ನನ್ನ ಮಗಳು ಮೆಹಂದಿ ಹಾಕ್ಸ್ಕೊಳಕತ್ತಾಳ ಆಕಿ. ಅಲ್ಲೇ ನಮ್ಮ ಫ್ರೆಂಡ್ ಮಗಳು ನೋಡ್ರಿ, ಆಕಿ ಮೆಹಂದಿ ಹಾಕ್ಲಿಕ್ಕೆ. ಇಷ್ಟು ಹೇಳಿ ನನ್ನ ವ್ಲಾಗ್ ಮುಗಿಸ್ತೀನಿ. ಆ ಡ್ಯಾನ್ಸ್ ಮಾಡೋದು ಅದನ್ನೆಲ್ಲ ನೋಡಿ ಫ್ರೆಂಡ್ಸ್.